ತಾಯಿಂದಿಯರು, ಮುತ್ತೈದೆಯರು ಬಹಳ ಭವ್ಯ ಕಾರ್ಯಕ್ರಮ ಮೆರವಣಿಗೆಯಿಂದ ಮಾಡಿದ್ರಿ. ಅದರಲ್ಲಿ ಅನ್ನದಾಸೋಹ ಆಯಿತು. ಈಗ ನಮ್ಮ ಪರಮ ಪೂಜ್ಯ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಆಶೀರ್ವಾದದಿಂದ ಅವರು ಬರ್ಲತ್ ಹಿಡಿದು ಎಲ್ಲಾನೇ ಏನಪ್ಪ ಅಂದ್ರೆ ವಾಲ್ಮೀಕಿ ಗುಡಿ, ರಾಮಲಿಂಗ ಗುಡಿ, ಬಸವಣ್ಣರ ಗುಡಿ, ಏನಪ್ಪ ಅಂದ್ರೆ ಲಕ್ಷ್ಮೀ ಗುಡಿ, ಯಾವ ಕಾಲದೋ ಏನೋ 100 ವರ್ಷ 150 ಸಿದ್ಧ ಗುರುಗಳ ಗುಡಿ ಕಟ್ಟಿದು. ಈ ಗುಡಿ ತೆಗೆದು ಏನಪ್ಪ ಅಂದ್ರೆ ಹೊಸ ಗುಡಿ ಕಟ್ಟಿ ಹೊಸ ಮೂರ್ತಿ ಮಾಡಿ ಘನಲಿಂಗ ಅಮೃತ ಹಸ್ತದಿಂದ ಏನಪ್ಪ ಇದು ನಮ್ಮ ಊರದ ಭಾಗ್ಯದ. ಅವ್ರು ಎಷ್ಟೋ ಒತ್ತಿಟ್ಟು ಏನಪ್ಪ ನಮ್ಮ ಊರಿಗೆ ಬಂದು ಯಾವುದೇ ಒಂದು ಸಣ್ಣದಲ್ಲಿ ನಮ್ಮ ಊರ ಮನೆ ತೋರ್ ಮನೆ ಅಂಥೇಳಿ ಎಲ್ಲ ಉಡಿ ತುಂಬೋದು, ಕಳಸ ಇರ್ಸೋದು, ಗಣೇಶ ಮಂದಿರಕ್ಕೆ ಪ್ರತಿಯೊಂದು ಕಾರ್ಯಕ್ಕೆ ನಮ್ಮ ಸಣ್ಣದ ಇದ್ದರೂ ಸಹಿತ ಗುರುಗಳು ಸುಮಾರು 20 ವರ್ಷ ಆಯಿತು ನಮ್ಮ ಊರಿಗೆ ಬರ್ತಾರ. ಅವ್ರು ಬರ್ತಾಯಿದ್ದು ಎಲ್ಲ ಅವ್ರ ಪಾದಸ್ಪರ್ಶದಿಂದ ಲಕ್ಷ್ಮೀ ಮರಿಯಮ್ಮನಿಂದ ನಮ್ಮ ಊರಿಗೆ ಯಾವುದೋ ಘಟನೆ ಆಗಿಲ್ಲ. ಮಳೆ ಬೆಳೆ ಸಿಕ್ಕದ, ಎಲ್ಲ ಊರಿಗೆ ಆಶಾ ಶಾಂತಿ ಇಕ್ಕದ. ಅದಕ್ಕೆ ಇವತ್ತಿನ ಏನಪ್ಪ ಅಂದ್ರೆ ಘನ ಅಧ್ಯಕ್ಷರಿ ಊರ ಮುಖಂಡರು ನಮ್ಮ ವೆಂಕಟರಾವ್ ಪಾಟೀಲ್ ಆಗಲಿ, ಬಲವಂತ ಉಪ್ಪಾರ್ ಆಗಲಿ, ದಶರಥ್ ಅವರಾಗಲಿ, ಧನರಾಜ್ ಅವರಾಗಲಿ, ಹಾಗೇನಪ್ಪ ಅಂದ್ರೆ ನಮ್ಮ ರಾಜಪ್ಪ ಶೇರ್ಕರಾಗಲಿ, ನಮ್ಮ ರಾಜ ವೆಂಕಟರಾವ್ ಜಮಾದಾರಾಗಲಿ, ಎಲ್ಲರೂ ಊರ ಮುಖಂಡರು ಗಣ್ಯ ವ್ಯಕ್ತಿಯಿಂದ ಅವರಿಲ್ಲ ಇವರಿಲ್ಲ, ಗ್ರಾಮ ಪಂಚಾಯತ್ ಸದಸ್ಯರು, ಮುಖಂಡರು, ಹಿರಿಯರು, ಸಣ್ಣವರು, ದೊಡ್ಡವರು ಈ ಎಲ್ಲ ಕಾರ್ಯ ಮಾಡ್ಯಾರ. ಪ್ರತಿಯೊಬ್ಬರಿಗೆ ಈ ಮುಂದಿನ ಕಾರ್ಯಕ್ರಮ ಆಶೀರ್ವಚನ ಏನಪ್ಪ ಘನಲಿಂಗ ರುದ್ರಪೂಜೆ ಏನಪ್ಪ ಅಂದ್ರೆ ಹೇಳ್ತಾರ. ಅಮೃತವಾಣಿಗೆ ಹೇಳಿ ನೀವು ಕಿವಿ ಇಟ್ಕೊಂಡು ಧನ್ಯ ಮುಕ್ತ ನಿಮ್ಮ ಜೀವನ ಮುಕ್ತ ಆಗ್ಬೇಕಂತ ಹೇಳಿ ಕಳಕಳಿ. ಈಗ ಸನ್ಮಾನ ಯಾರು ಮಾಡ್ತಾರೆ ಧನರಾಜರು ಹೇಳ್ತಾರ. ಅವ್ರ ಅಪ್ಪರಿಗೆ ಏನಪ್ಪ ಅಂದ್ರೆ ಸನ್ಮಾನ ಶಾಲು ಸನ್ಮಾನ ಮಾಡಿ ಮುಂದಿನ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ.